Trivikram ಅವರು ಬಂದು ಹೇಳ್ತಾರೆ, ಮಂಜಣ್ಣ ಇಲ್ಲ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಮೋಕ್ಷಿತ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ, ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಸುರೇಶ್.
ಬಾಣ ಮುಖ್ಯದ್ವಾರದಿಂದ ಹೊರ ಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು. ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ.
ಶೋಭಾ ಅವರು.
ತ್ರಿವಿಕ್ರಮ್ ಗೋಮುಖ ವ್ಯಾಘ್ರ ಅಂತಾರೆ, ಇವ್ರು ಆಕ್ಚುಲಿ ಎರಡ್ ತಲೆ ನಾಗರಾವು.
ಅದು ನಂಬಿಕೆ ದ್ರೋಹನೇ.
ನಾನು ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ.
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
ತ್ರಿವಿಕ್ರಮ್ ಅವರು ಬಂದು ಹೇಳ್ತಾರೆ, ಮಂಜಣ್ಣ ಇಲ್ಲ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಮೋಕ್ಷಿತ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ, ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಸುರೇಶ್.
ಬಾಣ ಮುಖ್ಯದ್ವಾರದಿಂದ ಹೊರ ಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು. ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ.
ಶೋಭಾ ಅವರು.
ತ್ರಿವಿಕ್ರಮ್ ಗೋಮುಖ ವ್ಯಾಘ್ರ ಅಂತಾರೆ, ಇವ್ರು ಆಕ್ಚುಲಿ ಎರಡ್ ತಲೆ ನಾಗರಾವು.
ಅದು ನಂಬಿಕೆ ದ್ರೋಹನೇ.
ನಾನು ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ.
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
ತ್ರಿವಿಕ್ರಮ್ ಅವರು ಬಂದು ಹೇಳ್ತಾರೆ, ಮಂಜಣ್ಣ ಇಲ್ಲ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಮೋಕ್ಷಿತ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ, ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಸುರೇಶ್.
ಬಾಣ ಮುಖ್ಯದ್ವಾರದಿಂದ ಹೊರ ಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು. ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ.
ಶೋಭಾ ಅವರು.
ತ್ರಿವಿಕ್ರಮ್ ಗೋಮುಖ ವ್ಯಾಘ್ರ ಅಂತಾರೆ, ಇವ್ರು ಆಕ್ಚುಲಿ ಎರಡ್ ತಲೆ ನಾಗರಾವು.
ಅದು ನಂಬಿಕೆ ದ್ರೋಹನೇ.
ನಾನು ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ.
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.